ನಮಸ್ತೆ, welcome to YOYO T V Kannada. ನಿನ್ನೆ ನಡೆದ ಉಪರಾಷ್ಟ್ರಪತಿ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. NDA ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರು ಭಾರಿ ಬಹುಮತದೊಂದಿಗೆ ಗೆದ್ದಿದ್ದಾರೆ. ಆದರೆ ಈ ಚುನಾವಣೆಯಲ್ಲಿ YSRCP ಅಧ್ಯಕ್ಷ ಜಗನ್ ಮೋಹನ್ ರೆಡ್ಡಿ ಅವರು NDA ಅಭ್ಯರ್ಥಿಯನ್ನ ಬೆಂಬಲಿಸಿದ್ದು ಈಗ ದೊಡ್ಡ ರಾಜಕೀಯ ವಿವಾದಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಪಕ್ಷ ಈ ನಡೆಯನ್ನ ತೀವ್ರವಾಗಿ ಖಂಡಿಸಿದ್ದು, ಜಗನ್ ಅವರು ಪ್ರಜಾಪ್ರಭುತ್ವ ಶಕ್ತಿಗಳಿಗೆ ದ್ರೋಹ ಮಾಡಿದ್ದಾರೆ ಎಂದು ಆರೋಪಿಸಿದೆ. ಹಾಗಾಗಿ ಕಾಂಗ್ರೆಸ್ ಮಾಡಿರುವ ಆರೋಪಗಳೇನು ಅಂತ ನೋಡೋಣ ಬನ್ನಿ. ಹೌದು, ಕಾಂಗ್ರೆಸ್ ಪಕ್ಷ YSRCP ಮುಖ್ಯಸ್ಥ ಜಗನ್ ಮೋಹನ್ ರೆಡ್ಡಿ ಅವರ ಮೇಲೆ ತೀವ್ರ ವಾಗ್ದಾಳಿ ನಡೆಸಿದೆ. ಉಪರಾಷ್ಟ್ರಪತಿ ಸ್ಥಾನಕ್ಕೆ NDA ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರನ್ನ ಬೆಂಬಲಿಸಿದ ಅವರ ನಿರ್ಧಾರವನ್ನ ಕಾಂಗ್ರೆಸ್ ನಾಯಕ ಮಾಣಿಕಂ ಟ್ಯಾಗೋರ್ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡುವ ಮೂಲಕ ತೀವ್ರವಾಗಿ ಟೀಕಿಸಿದ್ದಾರೆ. ಅವರು ಈ ನಿರ್ಧಾರವು ಪ್ರಜಾಪ್ರಭುತ್ವ ಶಕ್ತಿಗಳಿಗೆ ಮಾಡಿದ ದ್ರೋಹ ಎಂದು ಆರೋಪಿಸಿದ್ದಾರೆ. ಜಗನ್ ಅವರ ಈ ನಡೆಯ ಹಿಂದಿನ ಕಾರಣವನ್ನ ವಿಶ್ಲೇಷಿಸಿದ ಮಾಣಿಕಂ ಟ್ಯಾಗೋರ್ ಅವರು, ಇದು ಯಾವುದೇ ತಂತ್ರಗಾರಿಕೆಯಲ್ಲ, ಬದಲಾಗಿ ಇದು ವೈಯಕ್ತಿಕ ಭಯದಿಂದ ಮಾಡಿರುವ ಶರಣಾಗತಿ ಅಂತ ಹೇಳಿದ್ದಾರೆ. ಆದ್ರೆ ಆಂಧ್ರ ಪ್ರದೇಶದ ಹಿತಾಸಕ್ತಿಗಳಿಗಿಂತ ಜಗನ್ ಅವರು ತಮ್ಮ ಮೇಲಿರುವ ಸಿಬಿಐ ಪ್ರಕರಣಗಳ ಭಯವನ್ನ ಹೆಚ್ಚು ಮುಖ್ಯ ಅಂತ ಭಾವಿಸಿದ್ದಾರೆ. ಸಿಬಿಐ ನ್ಯಾಯಾಲಯದಿಂದ ತಪ್ಪಿಸಿಕೊಳ್ಳಲು ಬೆನ್ನು ಮೂಳೆಯನ್ನ ಮಾರಿಕೊಂಡ ರಾಜಕಾರಣಿಯಾಗಿ ಜಗನ್ ಅವರನ್ನ ಇತಿಹಾಸ ನೆನಪಿಸಿಕೊಳ್ಳುತ್ತೆ ಅಂತ ಮಾಣಿಕಂ ಟ್ಯಾಗೋರ್ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಉಪರಾಷ್ಟ್ರಪತಿ ಚುನಾವಣೆಗೆ ಮತದಾನಕ್ಕೂ ಮುನ್ನ ಮಾಣಿಕಂ ಟ್ಯಾಗೋರ್ ಅವರು ಎಲ್ಲಾ ಸಂಸದರಿಗೂ ಒಂದು ಮನವಿಯನ್ನ ಮಾಡಿಕೊಂಡ್ರು. ನನ್ನ ಪ್ರೀತಿಯ ಸಹೋದ್ಯೋಗಿ ಸಂಸದರೇ, ನಮ್ಮ ಮುಂದೆ ಒಂದು ಪ್ರಮುಖ ನಿರ್ಧಾರ ಇದೆ. ನಾವು ಸಂವಿಧಾನವನ್ನ ಎತ್ತಿ ಹಿಡಿಯುವ ಮೌಲ್ಯಗಳನ್ನ ಮತ್ತು ನಾಯಕತ್ವವನ್ನ ಆಯ್ಕೆ ಮಾಡಬೇಕು. ಆರ್ ಎಸ್ ಎಸ್ ಅಭ್ಯರ್ಥಿಯನ್ನ ಬೆಂಬಲಿಸಬಾರದು ಅಂತ ಪೋಸ್ಟ್ ಮಾಡಿದ್ರು. ಇದೇ ವಿಚಾರಕ್ಕೆ ಸಮಾಜವಾದಿ ಪಕ್ಷದ ಸಂಸದ ಅವಧೇಶ್ ಪ್ರಸಾದ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಚುನಾವಣೆ ಕುತೂಹಲಕಾರಿಯಾಗಿದೆ. ಒಂದು ಕಡೆ ಸಂವಿಧಾನವನ್ನ ರಕ್ಷಿಸಲು ಬಯಸುವವರು ಇದ್ರೆ, ಮತ್ತೊಂದು ಕಡೆ ಅದನ್ನ ದುರ್ಬಲಗೊಳಿಸುವವರು ಬಯಸುವವರು ಕೂಡ ಇದ್ದಾರೆ ಅಂತ ಹೇಳಿದ್ದಾರೆ. ಈ ಚುನಾವಣೆಯು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಮತ್ತು ಅಗೌರವದ ನಡುವಿನ ಹೋರಾಟವಾಗಿದೆ ಅಂತ ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಬಿಜೆಪಿ ಈ ಎಲ್ಲ ಆರೋಪಗಳಿಗೆ ತಕ್ಕ ಉತ್ತರ ಕೊಟ್ಟಿದೆ. ಬಿಜೆಪಿ ಸಂಸದ ಅನುರಾಗ್ ಠಾಕೂರ್, ರಾಧಾಕೃಷ್ಣನ್ ಅವರು ಪ್ರಬಲ ಸ್ಪರ್ಧಿಯಾಗಿದ್ದು ಭಾರಿ ಬಹುಮತದಿಂದ ಗೆಲ್ಲುತ್ತಾರೆ. ಅವರು ರಾಷ್ಟ್ರದ ಹಿತಾಸಕ್ತಿಗಳನ್ನ ಪ್ರತಿನಿಧಿಸುವ ಕಾರಣ ವಿರೋಧ ಪಕ್ಷದ ಸಂಸದರು ಕೂಡ ಅವರನ್ನ ಬೆಂಬಲಿಸಲು ಬಯಸಿದ್ರೆ ಅವರಿಗೆ ಸ್ವಾಗತ ಅಂತ ವಿರೋಧ ಪಕ್ಷದ ಆರೋಪಗಳಿಗೆ ಟಾಂಗ್ ನೀಡಿದ್ದಾರೆ. ಒಟ್ಟಿನಲ್ಲಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆಲುವು NDA ಪಾಲಾಗಿದ್ರು ಮತದಾನದ ವೇಳೆ ನಡೆದಿರುವ ಈ ರಾಜಕೀಯ ಬೆಳವಣಿಗೆಗಳು ಪ್ರತಿಪಕ್ಷಗಳ ಮೈತ್ರಿಕೂಟದಲ್ಲಿನ ಆಂತರಿಕ ಬಿರುಕನ್ನ ತೋರಿಸುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.